ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಒಂದರಲ್ಲಿ ಬರುವಂತಹ ಪೌರನೀತಿ ವಿಭಾಗದಲ್ಲಿ ಬರುವಂತಹ ಹತ್ತನೇ ಪಾಠ ಕೇಂದ್ರ ಸರ್ಕಾರ, ಈ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೇಂದ್ರ ಸರ್ಕಾರ, ಮೊದಲಿಗೆ ಕೇಂದ್ರ ಸರ್ಕಾರದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಭಾರತದ ಸಂವಿಧಾನ, ಅಧಿಕಾರದ ಅಂಗಗಳು, ಕೇಂದ್ರ ಸರ್ಕಾರ. ಇಲ್ಲಿ ಮೂರು ವಿಭಾಗಗಳಿರ್ತವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಈ ಶಾಸಕಾಂಗದಲ್ಲಿ ಲೋಕಸಭೆ ಸದಸ್ಯರು, ಲೋಕಸಭೆ ಕೆಳಮನೆ ಸದಸ್ಯರು ಐನೂರ ಐವತ್ತೆರಡು ಇರ್ತಾರೆ, five hundred and fifty two ಇರ್ತಾರೆ. ರಾಜ್ಯಸಭೆ ಮೇಲ್ಮನೆ ಸದಸ್ಯರು ಅಂದರೆ ಮೆಂಬರ್ಸು ಇನ್ನೂರೈವತ್ತು ಇರ್ತಾರೆ, ಮೆಂಬರ್ಸು ಟೂ ಫಿಫ್ಟಿ ಇರ್ತಾರೆ. ಹಾಗೆ ಬಂದಾಗ ನೋಡಿ ಇಲ್ಲಿ ಕಾರ್ಯಾಂಗ, ಈ ಕಾರ್ಯಾಂಗದಲ್ಲಿ ರಾಷ್ಟ್ರಪತಿ ಇರ್ತಾರೆ, ಪ್ರಧಾನಮಂತ್ರಿ ಇರ್ತಾರೆ, ಕೇಂದ್ರ ಮಂತ್ರಿಮಂಡಲ ಇರ್ತದೆ. ನ್ಯಾಯಾಂಗಕ್ಕೆ ಬಂದಾಗ ಇಲ್ಲಿ ಸರ್ವೋಚ್ಚ ನ್ಯಾಯಾಲಯ ಇರ್ತದೆ, ಅಂದರೆ ಸುಪ್ರೀಂ ಕೋರ್ಟ್ ಇರ್ತದೆ ಮತ್ತು ಉಚ್ಚ ನ್ಯಾಯಾಲಯಗಳಿರ್ತವೆ. ಎಲ್ಲ ರಾಜ್ಯಗಳಲ್ಲಿ ಹೈಕೋರ್ಟ್ಗಳು ಇರ್ತವೆ. ಅಭ್ಯಾಸಗಳು, ಪ್ರಶ್ನೋತ್ತರಗಳನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಫಸ್ಟ್ ಮೇನು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಸೆಕೆಂಡ್ ಮೇನು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಡ್ಯಾಶ್. ಇದಕ್ಕೆ ಉತ್ತರ ರಾಷ್ಟ್ರಪತಿ. ಇವರಿಗೆ ರಾಷ್ಟ್ರಪತಿಗೆ ರಾಷ್ಟ್ರಾಧ್ಯಕ್ಷರು ಅಂತಲೂ ಸಹ ಹೆಸರಿದೆ. ರಾಷ್ಟ್ರಾಧ್ಯಕ್ಷ. ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ರಾಷ್ಟ್ರಪತಿ. ಇವರಿಗಿರುವಂಥ ಇನ್ನೊಂದು ಹೆಸರು ರಾಷ್ಟ್ರಾಧ್ಯಕ್ಷ ಅಂದರೆ president. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸಂಸತ್ತಿನ ಎರಡು ಸದನಗಳು ಡ್ಯಾಶ್ ಮತ್ತು ಡ್ಯಾಶ್. ಈ ಪ್ರಶ್ನೆಗೆ ಉತ್ತರ ಲೋಕಸಭೆ. ಲೋಕಸಭೆಯನ್ನು ಕೆಳಮನೆ ಅಂತಾರೆ, ರಾಜ್ಯಸಭೆ ಇದನ್ನು ಮೇಲ್ಮನೆ ಅಂತ ಕರೀತಾರೆ. ಸಂಸತ್ತಿನ ಎರಡು ಸದನಗಳು ಲೋಕಸಭೆ ಮತ್ತು ರಾಜ್ಯಸಭೆ. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸಂಸತ್ತಿನ ಕೆಳಮನೆಯನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ಲೋಕಸಭೆ.
ಸಂಸತ್ತಿನ ಕೆಳಮನೆಯನ್ನು ಲೋಕಸಭೆ ಎನ್ನುತ್ತಾರೆ.
ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರ ಅಧಿಕಾರ, ಇಲ್ಲಿ ಅಧಿಕಾರಿಯಾಗಿದೆ, ಅಧಿಕಾರ ಅವಧಿ ಡ್ಯಾಶ್ ಅಂತ ಇದೆ, ಆರು ವರ್ಷ.
ಆರು ವರ್ಷ ಆಗಿರ್ತದೆ. ಬ್ರ್ಯಾಕೆಟಲ್ಲಿ ಆರು ಬೇಕಾದ್ರೆ ಬರ್ಕೊಳ್ಳಿ. ಇಲ್ಲಿ ವರ್ಷ ಇದೆ, ಆದರೂ ನಾನು ವರ್ಷ ಅಂತ ಇಲ್ಲಿ ಬರ್ತಿದ್ದೀನಿ. ರಾಜ್ಯಸಭೆಯ ಸದಸ್ಯರ ಅಧಿಕಾರ ಅವಧಿ ಆರು ವರ್ಷ. ಇಲ್ಲಿ ವರ್ಷಗಳು ಆಗಬೇಕು, ಇಲ್ಲಿ ವರ್ಷ ಅಂತ ಇದೆ.
ಸೆಕೆಂಡ್ ಮೇನು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಮೂರು ಅಂಗಗಳು ಯಾವುವು? ಉತ್ತರ, ಕೇಂದ್ರ ಸರ್ಕಾರದ ಮೂರು ಅಂಗಗಳು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಎರಡನೇ ಪ್ರಶ್ನೆ, ಲೋಕಸಭಾ ಸದಸ್ಯರ ಅರ್ಹತೆಗಳು ಯಾವುವು? ಉತ್ತರ, ಲೋಕಸಭಾ ಸದಸ್ಯರ ಅರ್ಹತೆಗಳು ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಉತ್ತರ, ಮೊದಲನೇ ಪಾಯಿಂಟು, ಲೋಕಸಭಾ ಸದಸ್ಯರಾಗುವವರು ಭಾರತದ ಪ್ರಜೆಯಾಗಿರಬೇಕು. ಎರಡನೇ ಪಾಯಿಂಟು, ಅವರಿಗೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಮೂರನೇ ಪಾಯಿಂಟು, ನ್ಯಾಯಾಲಯದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರದು. ನಾಲ್ಕನೇ ಪಾಯಿಂಟು, ಅವರು ದಿವಾಳಿಯಾಗಿರಬಾರದು, ಅಂದರೆ ಆರ್ಥಿಕವಾಗಿ ಎಲ್ಲವನ್ನೂ ಕಳೆದುಕೊಂಡವರು ಆಗಿರಬಾರದು. ಮೂರನೇ ಪ್ರಶ್ನೆ, ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಯಾರಿಗಿದೆ? ಉತ್ತರ, ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗಿದೆ. ನಾಲ್ಕನೇ ಪ್ರಶ್ನೆ, ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಯಾರು? ಉತ್ತರ, ಭಾರತ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ರಾಷ್ಟ್ರಪತಿಗಳು. ಐದನೇ ಪ್ರಶ್ನೆ, ಪ್ರಧಾನಮಂತ್ರಿಯವರ ಮಹತ್ವವೇನು? ಉತ್ತರ, ಪ್ರಧಾನಮಂತ್ರಿಯವರ ಮಹತ್ವವೆಂದರೆ ಮೊದಲನೇ ಪಾಯಿಂಟು, ಲೋಕಸಭೆಯ ನಾಯಕರಾಗಿದ್ದಾರೆ. ಎರಡನೇ ಪಾಯಿಂಟು, ಖಾತೆಗಳ ಹಂಚಿಕೆಯ ಅಧಿಕಾರ. ಮೂರನೇ ಪಾಯಿಂಟು, ಸರ್ಕಾರದ ಮುಖ್ಯಸ್ಥರಾಗಿದ್ದಾರೆ. ನಾಲ್ಕನೇ ಪಾಯಿಂಟು, ಸಚಿವ ಸಂಪುಟದ ಪುನರ್ರಚನೆಯ ಅಧಿಕಾರ. ಐದನೇ ಪಾಯಿಂಟು, ವಿವಿಧ ಇಲಾಖೆಗಳಿಗೆ ಸಚಿವರನ್ನು ನೇಮಕ ಮಾಡುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡುತ್ತಾರೆ. ಆರನೇ ಪಾಯಿಂಟು, ಸಚಿವರನ್ನು ಪದಚ್ಯುತಗೊಳಿಸುವಂತೆ ರಾಷ್ಟ್ರಪತಿಯವರಿಗೆ ಶಿಫಾರಸು ಮಾಡುತ್ತಾರೆ. ನೋಡಿ ಮಕ್ಕಳೇ, ಇವು ಆರು ಪಾಯಿಂಟ್ಗಳು ಅಂದರೆ ಅಂಶಗಳು ಪ್ರಧಾನಿಯವರ ಮಹತ್ವದ ಪ್ರಶ್ನೆಗೆ ಉತ್ತರಗಳಾಗಿವೆ. ಆರನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆಯಾಗುತ್ತದೆ? ಉತ್ತರ, ರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಸರ್ಕಾರ ರಚಿಸುವಂತೆ ಆಹ್ವಾನಿಸಿ ಅವರನ್ನು ಪ್ರಧಾನಮಂತ್ರಿಯಾಗಿ ನೇಮಕ ಮಾಡುತ್ತಾರೆ. ಅನಂತರ ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ ಉಳಿದ ಸಚಿವರ ನೇಮಕ ಮಾಡುತ್ತಾರೆ. ಪ್ರಧಾನಿ ಮತ್ತು ಸಚಿವರು ಸೇರಿ ಕೇಂದ್ರ ಮಂತ್ರಿಮಂಡಲ ಅಂದರೆ ಕ್ಯಾಬಿನೆಟ್ ರಚನೆಯಾಗುತ್ತದೆ. ಇದಿಷ್ಟು ಸಹ ಕೇಂದ್ರ ಮಂತ್ರಿಮಂಡಲ ಹೇಗೆ ರಚನೆಯಾಗುತ್ತದೆ ಅನ್ನುವ ಪ್ರಶ್ನೆಗೆ ಉತ್ತರವಾಗಿದೆ. ಮಕ್ಕಳೇ, ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.